ಕುವೆಂಪು ಜನ್ಮ ದಿನಾಚರಣೆಯ ಅಂಗವಾಗಿ ಕದಂಬ ಸೈನ್ಯ ಸಂಘಟನೆಯ ವತಿಯಿಂದ ಕುವೆಂಪು ಅವರ ಭಾವಗೀತೆಗಳ ಗಾಯನ ಸ್ಪರ್ಧೆ ಮತ್ತು ಕದಂಬ ಕುವೆಂಪು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಫೆಬ್ರವರಿ 8ರ ಬೆಳಗ್ಗೆ 10 ಗಂಟೆಗೆ ನಗರದ ಡಾಕ್ಟರ್ ಹರ್ಡಿಕರ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘಟನೆಯ ರಾಜ್ಯಾಧ್ಯಕ್ಷ ಬೇಕರಿ ರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಯನ ಸ್ಪರ್ಧೆಯಲ್ಲಿ ಕುವೆಂಪು ಅವರು ರಚಿತ ಗೀತೆಗಳನ್ನು ಮಾತ್ರ ಹಾಡತಕ್ಕದ್ದು ಎಂದರು. ಭಾಗವಹಿಸಲು ಇಚ್ಛಿಸುವವರು ಫೆಬ್ರವರಿ 6ರೊಳಗೆ ಜಿಲ್ಲಾ ಸಂಚಾಲಕ ಸಲ್ಮಾನ್ ಜೋಸೆಫ್ ರಾಮು, ಉಮಡಳ್ಳಿ ನಾಗೇಶ್ ಅವರನ್ನ ಅಥವಾ ದೂರವಾಣಿ ಸಂಖ್ಯೆ 9964400351 ಅಥವಾ 9964138899 ಅಥವಾ 9900619413 ಸಂಖ್ಯೆಗೆ ಸಂಪರ್ಕಿಸಬಹುದು ಅಂತ ಹೇಳಿದರು. ವಿಜೇತರಿಗೆ ಪ್ರಥಮ, ದ್ವಿತೀಯ, ತೃತೀಯ ಪ್ರಶಸ್ತಿ, 2 ವಿಶೇಷ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು. ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ನೆನಪಿನ ಕಾಣಿಕೆ ಮತ್ತು ಪ್ರಶಸ್ತಿ ಪತ್ರ ನೀಡಲಾಗುವುದು. ಸಮಾಜದಲ್ಲಿ ವಿಶೇಷ ಸಾಧನೆ ಮಾಡಿದವರಿಗೆ ಇದೇ ಸಂದರ್ಭದಲ್ಲಿ ಕದಂಬ ಕುವೆಂಪು ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು.
ಭಾವಗೀತೆಗಳ ಗಾಯನ ಸ್ಪರ್ಧೆಯನ್ನು ಫೆಬ್ರವರಿ 8ನೇ ತಾರೀಕು ಭಾರತ್ ಸೇವಾ ದಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಮುಂಚಿತವಾಗಿ ಶಾಲೆ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಯುವಕ ಯುವತಿಯರು ಭಾಗವಹಿಸ್ಬೋದು ಅಂಥೇಳಿ ನಾವು ಮನವಿ ಮಾಡ್ತಾಯಿದ್ವಿ. ಹೆಸರನ್ನ ನೋಂದಾಯಿಸುವವರು 6ನೇ ತಾರೀಕೊಳಗೆ ಈ 3 ಜನಕ್ಕೆ ಹೆಸರನ್ನ ಕೊಡಬೇಕು ಅಂತೇಳಿ ನಿಮ್ಮ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ ಬಂಧುಗಳೇ. ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡಕ್ಕಾಗಿ ನಮಗೆ ಸ್ಫೂರ್ತಿಯನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ. ಅವರ ಹೆಸರಿನಲ್ಲಿ ರಾಜ್ಯ ಮಟ್ಟದ ಕದಂಬ ಕುವೆಂಪು ಪ್ರಶಸ್ತಿನೂ ಕೂಡ ಪ್ರಥಮ ವರ್ಷದಿಂದ ಮಂಡ್ಯದಲ್ಲೇ ಪ್ರಾರಂಭ ಮಾಡ್ತಾಯಿದ್ದೀವಿ. ಅನೇಕ ಜಿಲ್ಲೆಗಳಿಂದ ಈ ಪ್ರಶಸ್ತಿನ ಸ್ವೀಕಾರ ಮಾಡೋದಕ್ಕೆ ಬರ್ತಾಯಿದ್ದಾರೆ ಮತ್ತು ಭಾವಗೀತೆಗಳನ್ನ ಆಡೋದಕ್ಕೂ ಅನೇಕ ಜಿಲ್ಲೆಯವರು ಈಗಾಗಲೇ ನಮಗೆ ಹೆಸರನ್ನ ಕಳಿಸಿದ್ದಾರೆ ಬಂಧುಗಳೇ. ಈ ಕಾರ್ಯಕ್ರಮ ವಿಶಿಷ್ಟಪೂರ್ಣವಾಗಿ ಆಗಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ವಿ. ಪ್ರತಿಯೊಬ್ಬರಿಗೂ ಕೂಡ ಯಾರು ವಿಜೇತರಾಗ್ತಾರೆ ಅವ್ರಿಗೆ ಪ್ರಶಸ್ತಿ ಜೊತೆಗೆ ಸನ್ಮಾನನೂ ಕೂಡ ಮಾಡುವಂಥ ಸಂಪ್ರದಾಯನ ಹಮ್ಮಿಕೊಂಡಿದ್ದೀವಿ. ಈಗ ಬರೀ ಪ್ರಶಸ್ತಿ ಪತ್ರ ನೆನಪಿನ ಕಾಣಿಕೆ ಕೊಡುವಂಥದ್ದಲ್ಲ, ಯಾರು ವಿಜೇತರಾಗಿರ್ತಾರೆ ಅವ್ರಿಗೆ ಪ್ರಶಸ್ತಿ ಪತ್ರ ಮತ್ತು ಸನ್ಮಾನವನ್ನು ಮಾಡಿ ಹೊಸ ನಾಂದಿಯನ್ನು ಆಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಭಾಗವಹಿಸಿದವ್ರಿಗೆಲ್ಲರಿಗೂ ಕೂಡ ನೆನಪಿನ ಕಾಣಿಕೆ ಮತ್ತು ಪ್ರಶಸ್ತಿ ಪತ್ರವನ್ನು ಕೊಡಬೇಕು ಅಂತಲೂ ಎಲ್ರಿಗೂ ಕೂಡ ಯಾವುದೇ ಹಣಕಾಸನ್ನು ತಗೊಳ್ಳೋದಿಲ್ಲ ಅವರು, ಯಾರ ಹತ್ರ ಭಾಗವಹಿಸುವಂಥ ಸ್ಪರ್ಧಿಗಳ ಹತ್ರ ಉಚಿತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಆಗಮಿಸ್ತಾ ಇದ್ದಾರೆ ಬಂಧುಗಳೇ, ನಿಮ್ಮ ಸಹಕಾರ ಇರಬೇಕು ಅಂತ ಕೇಳ್ತಾ, ಪ್ರಥಮ ಪ್ರಶಸ್ತಿ, ದ್ವಿತೀಯ ಮತ್ತು ತೃತೀಯ ಮತ್ತು ವಿಶೇಷ ಕೊಡುಗೆ 2, 5 ಪ್ರಶಸ್ತಿಗಳು. ಈಗ ಇವರು 5 ಜನ ಯಾರು ಆಯ್ಕೆ ಆಯ್ತಾರೆ ಅವ್ರಿಗೆ ಸನ್ಮಾನನೂ ಕೂಡ ಉಂಟು. ವಿಶೇಷವಾಗಿ ಪ್ರಶಸ್ತಿ ಜೊತೆಗೆ ಸನ್ಮಾನನೂ ಮಾಡ್ತಾಯಿದ್ವಿ. ಯಾಕೆ ಸನ್ಮಾನ ಮಾಡಬೇಕು ಅಂತಂದರೆ ಎಲ್ಲರೂ ಹಂಗೆ ನಾವು ಆಗಬಾರ್ದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಸನ್ಮಾನ ಮಾಡ್ತಾಯಿದ್ವಿ ಬಂಧುಗಳೇ.
ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನೆರವೇರಿದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳ ವಿವರವನ್ನು ಕಸಾಪ ರಾಜ್ಯಾಧ್ಯಕ್ಷ ಸಾರ್ವಜನಿಕವಾಗಿ ಸಂಪೂರ್ಣ ಮಾಹಿತಿ ನೀಡಬೇಕು. ಇಲ್ಲವಾದಲ್ಲಿ ಸಮ್ಮೇಳನದ ಹೆಸರಿನಲ್ಲಿ ಹಣದ ಲೂಟಿ ಮಾಡಿರುವ ಆರೋಪ ಎದುರಿಸಬೇಕಾಗತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಮಾಹಿತಿ ನೀಡಲು ಮಹೇಶ್ ಜೋಶಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡುವಂತೆ ಒತ್ತಾಯಿಸಿದರು.
ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತು ಅಖಿಲ ಭಾರತ್. ಇದುವರೆಗೂ ಮಹೇಶ್ ಜೋಶಿಯವರು ಲೆಕ್ಕವನ್ನು ಕೊಡಲಿಲ್ಲ. ಎಲ್ಲಿ ಸಂಗ್ರಹ ಆಯಿತು, ಎಲ್ಲಿ ಹಣ ಆಯಿತು, ಏನಿಂದ ಬಂತು, ಜನಗಳು ಗೊಂದಲ ಆಗ್ಬಿಟ್ಟಿದ್ದಾರೆ. ಇವಾಗ ಅಕಸ್ಮಾತ್ ಏನಾರು ಅಲ್ಲಿ ಜಾಗದವ್ರಿಗೆ ದುಡ್ಡು ಕೊಟ್ಟರೆ ಇನ್ಯಾರು ಕೊಟ್ಟಿದ್ದಾರೋ ಕೊಟ್ಟಲಿಲ್ವೋ ಅನ್ನುವಂಥ ಅಭಿಪ್ರಾಯ ಬಂದಿದೆ. ಅದಕ್ಕೋಸ್ಕರ ಸಾರ್ವಜನಿಕವಾಗಿ ನಿಮ್ಮ ಮುಖಾಂತರ, ಮಾಧ್ಯಮದವ್ರ ಮುಖಾಂತರ ಇಷ್ಟು ಬಂದಿದೆ, ಇಷ್ಟು ಹಣ ಖರ್ಚಾಗಿದೆ, ಸುಳ್ಳು ಲೆಕ್ಕನೇ ಕೊಡಲಿ, ಲೆಕ್ಕ ಕೊಡಲಿ ಅನ್ನೋದು ನಮ್ಮ ಒಟ್ಟಾರೆ ಅಭಿಪ್ರಾಯ. ಒಟ್ಟಲ್ಲಿ ಲೆಕ್ಕ ಕೊಡಬೇಕು ಅವರು. ಅದಕ್ಕೆ ನಾನು ಒತ್ತಡ ಮಾಡ್ತಾಯಿದ್ದೀನಿ. ಈಗ ಲೆಕ್ಕವನ್ನು ಕೊಡಬೇಕಾದವರು ಯಾರು ಅಂದರೆ ಮೊದಲು ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ತೊಗೊಂಡಿದ್ದಾರಲ್ಲ ಮಹೇಶ್ ಜೋಶಿ ಅವ್ರು ಕೊಡಬೇಕು. ಇಲ್ಲ ಅಂದರೆ ಆಯಾ ಜಿಲ್ಲಾಧ್ಯಕ್ಷರು ಕೊಡಬೇಕಾದ ನಿಯಮ ಇದೆ. ಈಗ ರವಿಕುಮಾರ್ ಸತ್ತೋಗಿ 1.5 ವರ್ಷ ಆಯಿತು, ಅವರು ಕೊಡೋಕೆ ಬರೋದಿಲ್ಲ. ಆ ಜವಾಬ್ದಾರಿನ ರಾಜ್ಯಾಧ್ಯಕ್ಷ ತೊಗೊಂಡಿದ್ದಾರೆ ಬಂಧುಗಳೇ, ನಿಮಗೂ ಗೊತ್ತಿದೆ ಅದು. ಅದರಿಂದ ಇವರಿಬ್ಬರೂ ಕೊಡಬೇಕು.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಹ ಸಂಚಾಲಕ ಉಮಡಳ್ಳಿ ನಾಗೇಶ್, ಜಿಲ್ಲಾ ಸಂಚಾಲಕ ಸಲ್ಮಾನ್, ಜೋಸೆಫ್, ರಾಮು ಹಾಜರಿದ್ದರು.